ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ಎರಡನೇ ಆಷಾಢ ಶುಕ್ರವಾರ ಇದೆ. ಈ ದಿನ ಅಪ್ಪಿ ತಪ್ಪಿಯೂ ಕೂಡ ಕೆಲವು ವಸ್ತುಗಳನ್ನ ಬೇರೆಯವರೊಂದಿಗೆ ಶೇರ್ ಮಾಡಬಾರ್ದು, ಬೇರೆಯವರಿಗೆ ಕೊಡಬಾರ್ದು. ಬೇಕು ಅಂತಾನೆ ಕೇಳ್ತಾರೆ ನಿಮಗೆ ಕಷ್ಟಗಳನ್ನ ತಂದೊಡ್ಡೋದಕ್ಕೆ, ಲಕ್ಷ್ಮಿಯನ್ನ ನಿಮ್ಮ ಮನೆಯಿಂದ ದೂರ ಕಳಿಸೋದಕ್ಕೆ, ನಿಮಗೆ ಲಕ್ಷ್ಮೀ ದಿಗ್ಬಂಧನ ಮಾಡಿಸೋದಕ್ಕೆ, ನಿಮ್ಮ ಜೀವನದಲ್ಲಿ ಹಣಕಾಸಿನ ನಷ್ಟ ಮಾಡಿಸೋದಕ್ಕೆ ಬೇಕು ಅಂತಾನೆ ಈ ವಸ್ತುಗಳನ್ನು ಇಸ್ಕೋತಾರೆ. ಹಾಗಾಗಿ ಅಪ್ಪಿತಪ್ಪಿ ಅವರು ಒಂದು ಪರ್ಟಿಕ್ಯುಲರ್ ಟೈಮ್ ಮಾಡಿ ಅದೇ ಸಮಯಕ್ಕೆ ಬಂದು ನಿಮ್ಮ ಹತ್ರ ಆ ವಸ್ತುವನ್ನ ಕೇಳ್ತಾರೆ. ನಿಮಗೆ ಗೊತ್ತೇ ಆಗೋದಿಲ್ಲ. ನೀವು ಯಾವುದೋ ಒಂದು ಕೆಲಸದಲ್ಲಿ ಬ್ಯುಸಿ ಇರ್ತೀರಾ, ಯಾವುದೋ ಒಂದು ಇದರಲ್ಲಿ ಮಗ್ನರಾಗಿರ್ತೀರಾ, ಹಿಂದೆ ಮುಂದೆ ಯೋಚನೆ ಮಾಡದೆ ಆ ವಸ್ತು ಕೊಟ್ಟೇ ಬಿಡ್ತೀರಾ. ನೋಡಿ, ಅಲ್ಲಿಂದ ಶುರುವಾಗುತ್ತೆ ಡೌನ್ ಫಾಲ್. ಆರ್ಥಿಕವಾಗಿ ತುಂಬಾ ನಾವು ಕೆಳಗಡೆ ಬಂದ್ಬಿಡ್ತೀವಿ. ಸಾಲ ಸೋಲ ಹೀಗೆ ನೀವು ಮೂಲವನ್ನ ಹುಡುಕ್ತಾ ಕೂತ್ರೆ ಅದು ಬಂದು ನಿಲ್ಲೋದ ಅಲ್ಲಿಗೇನೆ. ಓ, ಅವತ್ತು ನಾನು ಆ ಆಷಾಢ ಶುಕ್ರವಾರ, ಎರಡನೇ ಆಷಾಢ ಶುಕ್ರವಾರ ಇತ್ತು, ಆಷಾಢ ಶುಕ್ರವಾರ ದಿವಸ ನಾನು ಆ ವಸ್ತು ಕೊಟ್ಬಿಟ್ಟೆ, ಅಲ್ಲಿಂದ ಸ್ಟಾರ್ಟ್ ಆಯ್ತು. ಹಾಗಾಗಿ ಆಷಾಢ ಶುಕ್ರವಾರದ ದಿನ ಅಷ್ಟೇ ಅಲ್ಲ, ರೆಗ್ಯುಲರ್ ಆಗಿ ಬರುವಂತಹ ಶುಕ್ರವಾರ ಕೂಡ ಇರಬಹುದು. ಈ ವಸ್ತುವನ್ನ ಬೇರೆಯವರಿಗೆ ಕೊಡಬಾರ್ದು. ಹಾಗೂ ಈ ಒಂದು ಎರಡು ವಸ್ತುವನ್ನ ಹೇಳ್ತೀನಿ, ಅದನ್ನು ಶುಕ್ರವಾರ ಮನೆಗೆ ತರುವಂತ ತಪ್ಪು ಕೂಡ ಮಾಡಬಾರ್ದು. ಹಾಗಾದ್ರೆ ಯಾವ ವಸ್ತುವನ್ನ ನಾವು ಇನ್ನೊಬ್ಬರಿಗೆ ಕೊಡಬಾರದು, ಆಷಾಢ ಶುಕ್ರವಾರದ ದಿನ ಯಾವ ವಸ್ತುವನ್ನ ಮನೆಗೆ ತರಬಾರ್ದು ಅನ್ನುವ ರಹಸ್ಯ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ಜೀತ್ ಮೀಡಿಯಾ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋಗೆ ಲೈಕ್ ಕೊಟ್ಟು ಈ ಪೂರ್ತಿ ವಿಡಿಯೋ ನೋಡಿ ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ, ಯಾಕೆಂದ್ರೆ ಇದು ಜೀವನವನ್ನೇ ಬದಲಿಸಬಲ್ಲಂತ ವಿಡಿಯೋ. ವೀಕ್ಷಕರೇ, ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ಅದರಲ್ಲಿ ಮೊಬೈಲ್ ಫೋನ್ ಒಬ್ಬ ವೀಕ್ಷಕರಿಗೆ ಸಿಗುತ್ತೆ, ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಇರುತ್ತೆ. ನಾಳೆ ಸಾಯಂಕಾಲ 7:30ಗೆ ನಾವು ನೇರ ಪ್ರಸಾರದಲ್ಲಿ ಮೊಬೈಲ್ ಫೋನ್ ಗೆದ್ದಂತ ವೀಕ್ಷಕರ ಹೆಸರು ಮತ್ತು ಗಿವ್ ಅವೇ ಪ್ರೈಸ್ ಗೆದ್ದಂತ ಹೆಸರನ್ನ ಘೋಷಣೆ ಮಾಡಲಿದ್ದೀನಿ. ಹಾಗೆ ತಪ್ಪದೇ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನೇರ ಪ್ರಸಾರದ ಕಾರ್ಯಕ್ರಮ ದಾರಿದೀಪ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆ ಶುರು ಮಾಡೋದಕ್ಕಿಂತ ಮುಂಚಿತವಾಗಿ ಎರಡು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ಒಬ್ಬ ವೀಕ್ಷಕರು ತುಂಬಾ ಸಂತೋಷದಿಂದ ಇವತ್ತು ದೂರವಾಣಿ ಕರೆಯನ್ನ ಮಾಡಿ ತಮ್ಮ ಸಂತೋಷ ಹಂಚಿಕೊಂಡ್ರು. ಹೋದ ವರ್ಷ ಅವರಿಗೆ ನಾನು ಶ್ರೀ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಕೊಟ್ಟಿದ್ದೆ ಮನೆಯಲ್ಲಿಟ್ಟು ಪೂಜೆ ಮಾಡೋದಕ್ಕೆ. ಅವ್ರಿಗೆ ಏನ್ ಸಮಸ್ಯೆ ಇತ್ತು ಅಂದ್ರೆ ಬಾಡಿಗೆ ಮನೆ ಚೇಂಜ್ ಮಾಡಕ್ ಆಗ್ತಾ ಇರ್ಲಿಲ್ಲ, ತುಂಬಾ ಒದ್ದಾಡ್ತಾ ಇದ್ರು. ಹಾಗೆ ಅವ್ರು ಹೋದಂತ ಬಾಡಿಗೆ ಮನೆಯಲ್ಲೆಲ್ಲ ವಾಸ್ತು ಪ್ರಾಬ್ಲಮ್ ಆಗಿ ಜೀವನದಲ್ಲಿ ತುಂಬಾ ಡೌನ್ ಫಾಲ್ ಆಗ್ತಾ ಇತ್ತು, ಸಾಲ ಸಾಲ, ಆಮೇಲೆ ಮಗನಿಗೆ ಮದುವೆ ಸೆಟ್ ಆಗ್ತಾ ಇರ್ಲಿಲ್ಲ, ತುಂಬಾ ಸಮಸ್ಯೆಯಲ್ಲಿದ್ರು. ಅವರ ಯಜಮಾನರಿಗೂ ಕೂಡ ಕೆಲಸದಲ್ಲಿ ಭಾರಿ ಕಷ್ಟ ಇತ್ತು. ಈ ಒಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಹೋದ ವರ್ಷ ಅವರಿಗೆ ನಾನು ಸರಿಸುಮಾರು ಏಪ್ರಿಲ್ ತಿಂಗಳಲ್ಲಿ ಕೊಟ್ಟಿದ್ದೆ. ನೋಡಿ, ಹೆಚ್ಚು ಕಡಿಮೆ ಒಂದು ವರ್ಷ 2-3 ತಿಂಗಳಾಗಿದೆ. ಅಷ್ಟರಲ್ಲಿಯೇ ಅವ್ರಿಗೆ ಏನ್ ಸಮಸ್ಯೆ ಇತ್ತು ಅಂದ್ರೆ ಒಂದು ಬಾಡಿಗೆ ಮನೆ, ಒಳ್ಳೆ ಬಾಡಿಗೆ ಮನೆ ಬೇಕಾಗಿತ್ತು. ಬಾಡಿಗೆ ಮನೆ ಗುರುಗಳೇ, ಬಾಡಿಗೆ ಮನೆ ಗುರು, ನಾನು ಹೇಳ್ತಾ ಇದ್ದೆ ಬಾಡಿಗೆ ಮನೆ ಬೇಡಮ್ಮ, ನೀವು ಸ್ವಂತದ ಮನೆ ಕಟ್ಟಿಸ್ತೀರಾ ಅಂತ. ಇಲ್ಲ ಗುರುಗಳೇ, ನಮಗಷ್ಟು ಶಕ್ತಿ ಇಲ್ಲ, ಆರ್ಥಿಕ ಚೈತನ್ಯ ಇಲ್ಲ, ನಾವು ಈಗ ಇರುವಂತಹ ಬಾಡಿಗೆ ಮನೆ ಬಿಟ್ಟು ಒಂದು ಒಳ್ಳೆ ಬಾಡಿಗೆ ಮನೆಗೆ ಹೋಗ್ಬೇಕು, ನಮಗೆ ಒಳ್ಳೇದಾಗ್ಬೇಕು. ನಾನು ಇದನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿಕೊಟ್ಟೆ, ವರ್ಷದಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳಿ. ಈಗ ಇವತ್ತು ಅವರು ಫೋನ್ ಮಾಡಿ ಎಷ್ಟು ಸಂತೋಷದಿಂದ ಹೇಳ್ತಾ ಇದ್ದಾರೆ ಅಂದ್ರೆ, ಗುರುಗಳೇ ನಾನು ಒಂದು ಬಾಡಿಗೆ ಮನೆ ಬೇಕು, ಹೊಸ ಬಾಡಿಗೆ ಮನೆ ಚೇಂಜ್ ಮಾಡಬೇಕು ಅಂತ ನಿಮ್ಮ ಹತ್ರ ಶ್ರೀಚಕ್ರ ಯಂತ್ರ ಇಸ್ಕೊಂಡೆ. ವರ್ಷ ತುಂಬುವಷ್ಟರಲ್ಲಿ ಸೈಟ್ ಹಿಡಿದ್ವಿ, ನಾವೀಗ ಮನೆ ಕಟ್ಟೋದಕ್ಕೆ ಸಿದ್ಧತೆ ಮಾಡ್ಕೋತಾ ಇದ್ದೀವಿ. ನೋಡಿ ಎಂತಹ ಅವರ ಬಾಳಿನಲ್ಲಿ ಹುಮ್ಮಸ್ಸು, ಚೈತನ್ಯ, ಒಂದು ಬದಲಾವಣೆ, ಏಳಿಗೆ, ಅಭಿವೃದ್ಧಿ ಆಗಿದೆ, ಒಂದು ಚಮತ್ಕಾರನೇ ಆಗಿದೆ. ಮತ್ತೆ ಮಗನಿಗೆ ಒಳ್ಳೆಯ ಕೆಲಸ ಸಿಕ್ಕಿದೆ, ಅವರ ಯಜಮಾನರ ಕೆಲಸದಲ್ಲಿ ಪ್ರಗತಿ ಕೂಡ ಆಗಿದೆ. ಇದೆಲ್ಲ ಸಾಧ್ಯ ಆಗಿದ್ದು ಶ್ರೀ ಲಕ್ಷ್ಮೀ ಶ್ರೀಚಕ್ರ ಯಂತ್ರದ ದೇವರಿಂದ ನಿರ್ಮಾಣವಾದಂಥ, ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣವಾದಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಿ ನಿಮಗೆ ಕೇಳಿದ್ದನ್ನ ಕೊಡುವಂತಹ ಒಂದು ಅಕ್ಷಯ ಪಾತ್ರೆ. ಇದು ಯಾರ ಮನೆಯಲ್ಲಿರುತ್ತೆ, ಆಹಾ, ಆ ಮನೆ ಪ್ರತಿ ದಿನದಿಂದ ದಿನಕ್ಕೆ ಏಳಿಗೆ ಅಭಿವೃದ್ಧಿ ಆಗುತ್ತೆ. ಈ ಸಾಕ್ಷಾತ್ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ನಂಬರನ್ನ ಡಿಸ್ಪ್ಲೇ ಮಾಡ್ತೀನಿ. ಈ ಅಧಿಕೃತ ನಂಬರಿಗೆ ನೀವು ರಿಕ್ವೆಸ್ಟ್ ಹಾಕಿ, ಇದರಿಂದ ನಮ್ಮ ತಂಡ ನಿಮಗೆ ಸಹಾಯ ಸಹಕಾರ ಮಾಡುತ್ತೆ, ಇದನ್ನ ಮನೆಗೆ ತರಿಸೋದಕ್ಕೆ ಸಹಕಾರ ಕೊಡುತ್ತೆ. ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಬೇರೆ ಯಾವ ನಂಬರ್ಗೂ ರಿಕ್ವೆಸ್ಟ್ ಹಾಕಬೇಡಿ, ಯಾಕೆಂದ್ರೆ ಇದು ಅಧಿಕೃತ ನಂಬರ್. ಬೇರೆ ನಂಬರಿಂದ ಬಂದ ಶ್ರೀಚಕ್ರ ಆಗಲಿ ಅದಕ್ಕೆ ತೊಂದರೆ ಆದ್ರೆ ನಾವು ಜವಾಬ್ದಾರ ಆಗೋದಿಲ್ಲ. ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಹಾಗೆ ವೀಕ್ಷಕರೇ, ಇನ್ನೊಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ಬೆಂಗಳೂರಿನ ಹತ್ತಿರ ಶ್ರೀ ಕ್ಷೇತ್ರ ಚೊಕ್ಕನಹಳ್ಳಿ, ಇಲ್ಲಿ ದಕ್ಷಿಣ ಭಾರತದಲ್ಲಿಯೇ ಪ್ರಖ್ಯಾತವಾದಂತಹ ದಕ್ಷಿಣ ಕಾಳಿಕಾ ಮಂದಿರ ಇದೆ. ನೋಡಿ, ದಕ್ಷಿಣ ಕಾಳಿಕಾ ಪೀಠ ಇದೆ. ಇಲ್ಲಿ ಧರ್ಮದರ್ಶಿಗಳಿರ್ತಾರೆ. ಈ ದೇವಸ್ಥಾನಕ್ಕೆ ನೀವು ವಿಶೇಷವಾಗಿ ಒಂದೇ ಬಾರಿಯಲ್ಲದೆ ಪದೇ ಪದೇ ನಿಮಗೆ ಯಾವಾಗ ಸಮಯ ಸಿಗುತ್ತೆ ಆವಾಗ, ಯಾವಾಗ ಸಾಧ್ಯತೆ ಆಗುತ್ತೆ ಆವಾಗ ಹೋಗಿ ಬರ್ತಾ ಇರಿ. ನಿಮ್ಮ ಜೀವನದಲ್ಲಿ ಏನೇ ಅಡೆತಡೆ ಇರಲಿ, ತೊಂದರೆ ಇರಲಿ, ಆರೋಗ್ಯ ಸಮಸ್ಯೆ ಇರಲಿ, ಗೃಹವಾಸ್ತು ಇರಲಿ, ಏನೇ ಸಮಸ್ಯೆ ಇದ್ರೂ ಇಲ್ಲಿ ಪರಿಹಾರ ಸಿಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗೆ ವಿಶೇಷವಾಗಿ ಪ್ರತ್ಯಂಗಿರ ಹೋಮ ನಡೆಯುತ್ತೆ ಶತ್ರುನಾಶಕ್ಕೆ. ಭೇಟಿ ಕೊಡಿ, ಸಾಕಷ್ಟು ಸಲ ಹೋಗಿ ಬರ್ತಾ ಇರಿ. ವರ್ಷದಲ್ಲಿ ನಿಮಗೆ ಯಾವಾಗ ಆಗುತ್ತೆ ಯಾವಾಗ ಹೋಗಿ, ಒಳ್ಳೇದಾಗತ್ತೆ. ಒಳ್ಳೆಯ ಸ್ಥಾನ ಶ್ರೀ ಕ್ಷೇತ್ರ ದಕ್ಷಿಣ ಕಾಳಿಕಾ ದೇವಿ ಮಂದಿರ ತುಂಬಾ ಪವರ್ಫುಲ್ ಇದೆ, ಹೋಗಿ ಬನ್ನಿ.
ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ನಾಳೆ ಆಷಾಢ ಶುಕ್ರವಾರ ಇದೆ. ನಾನು ಹೇಳಿದ ಹಾಗೆ ನಿಮ್ಮನ್ನ ಪರೀಕ್ಷೆ ಮಾಡಬೇಕು ಅಂತ, ನಿಮ್ಮಿಂದ ಸೌಭಾಗ್ಯ ಅದೃಷ್ಟವನ್ನೇ ಕಿತ್ಕೋಬೇಕು ಅಂತ, ನಿಮ್ಮನ್ನ ಕಷ್ಟಕ್ಕೆ ಸಿಲುಕಿಸ್ಬೇಕು, ನಿಮ್ಮಲ್ಲಿರುವ ಹಣವನ್ನ ಅವರು ಅಂದ್ರೆ ಭಾಗ್ಯ ಸೌಭಾಗ್ಯವನ್ನ ಖಾಲಿ ಮಾಡಬೇಕು, ಲಕ್ಷ್ಮೀ ದಿಗ್ಬಂಧನ ಮಾಡಬೇಕು, ಹೀಗೆ ಕೆಟ್ಟ ಉದ್ದೇಶದಿಂದ ಕೆಲವೊಬ್ರು ಬೇಕು ಅಂತಾನೆ ಒಂದು ಪರ್ಟಿಕ್ಯುಲರ್ ಆದಂತಹ ಸಮಯದಲ್ಲಿ ಶುಕ್ರವಾರ ಬಂದು ಈ ವಸ್ತುವನ್ನ ಇಸ್ಕೊಂಡು ಹೋಗ್ತಾರೆ. ದಯಮಾಡಿ ಕೊಡಬೇಡಿ. ಇದು ಅವರು ಆ ಉದ್ದೇಶದಿಂದ ಬರಬಹುದು, ಅಥವಾ ಕೆಲವೊಬ್ರು ಸಾಮಾನ್ಯವಾಗಿ ಜನರಲ್ ಆಗಿ ಬಂದು ಕೇಳ್ಬೋದು, ಅವರಿಗೆ ಆ ಉದ್ದೇಶ ಇಲ್ಲದೇ ಇರಬಹುದು, ಉದ್ದೇಶ ಇಟ್ಕೊಂಡು ಬರುವಂತವರು ಇದ್ದಾರೆ. ಹಾಗಾಗಿ ಶುಕ್ರವಾರ, ಆಷಾಢ ಶುಕ್ರವಾರದ ಸಂಜೆ ತಾವು ಮನೆಯಿಂದ ಸಕ್ಕರೆ ನೋಡಿ, ದೀಪ ಸಾಯಂಕಾಲ ದೀಪ ಬೆಳಗಿದ ಮೇಲೆ ಹೊಸ್ತಿಲಿನಿಂದ ಹೊರಗಡೆ, ಇದು ನಾನು ಹೇಳುವಂಥದ್ದು ಅಂಗಡಿಗೆ ಅನ್ವಯಿಸುವುದಿಲ್ಲ, ವ್ಯಾಪಾರಕ್ಕೆ ಅನ್ವಯಿಸುವುದಿಲ್ಲ, ಕೇವಲ ಮನೆಗೆ, ಸಂಸಾರಸ್ಥರಿಗೆ. ಸಾಯಂಕಾಲ ದೀಪ ಬೆಳಗಿದ ನಂತರ ಮನೆಯಿಂದ ಯಾವುದೇ ಕಾರಣಕ್ಕಾಗಿಯೂ ಸಕ್ಕರೆ, ಹಾಲು, ಮೊಸರು, ಹುಣಸೆ ಹಣ್ಣು, ಉಪ್ಪು ಇಂತಹ ವಸ್ತುಗಳನ್ನು ಹೊಸ್ತಿಲಿನಿಂದ ಹೊರಗಡೆ ಕೊಡಬಾರದು. ಕೊಟ್ಟಿದ್ದೇ ಆದಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ಹೊರಗೆ ಹೋಗುವಂತಹ ವ್ಯವಸ್ಥೆ ಆಗುತ್ತೆ. ಹಾಗಾಗಿ ತುಂಬಾ ಕಷ್ಟಕ್ಕೆ ಸಿಲುಕು ಹಾಕೋತಾರೆ ಯಾರು ಸಾಯಂಕಾಲ ದೀಪ ಬೆಳಗಿದ ನಂತರ ಮನೆಯಿಂದ ಈ ವಸ್ತುಗಳನ್ನ ಹೊರಗಡೆ ಕೊಡ್ತಾರೋ ಅವರ ಮನೆಗೆ ಬಹಳ ಕಷ್ಟ ಆಗಮನ ಆಗತ್ತೆ. ಹಾಗಾಗಿ ಜಾಗೃತರಾಗಿರಿ. ಯಾರೇ ಬಂದು ಕೇಳಿದ್ರು ದೀಪ ಬೆಳಗಿದ ನಂತರ, ಅಕ್ಕಪಕ್ಕದ ಮನೆಯವರಾಗ್ಲಿ ಅಥವಾ ಅವರ ಪಕ್ಕದ ಮನೆಯವರಾಗ್ಲಿ, ದೀಪ ಬೆಳಗಿದ ಮೇಲೆ ಇಲ್ಲ ನಮ್ಮ ರಿಲೇಟಿವ್ಸ್ ಬಂದಿದ್ದಾರೆ, ಸ್ವಲ್ಪ ಟೀಗೆ ಸಕ್ಕರೆ ಕೊಡಿ, ಹಾಲು ಕೊಡಿ, ಹೆಪ್ಪಿಗೆ ಮೊಸರು ಕೊಡಿ, ಮುಗೀತು. ಹೆಪ್ಪಿಗೆ ಮೊಸರು ಸಾಯಂಕಾಲ ದೀಪ ಬೆಳಗಿದ ಮೇಲೆ ಒಂದು ಹೊಸ್ತಿಲಿಂದ ಮೊಸರು ಆಚೆ ಕಳಿಸಿದ್ರೆ ಲಕ್ಷ್ಮಿ ಶಾಶ್ವತವಾಗಿ ಹೊರಟೋಗ್ಬಿಡ್ತಾರೆ. ಹಾಗಾಗಿ ಇದರ ಬಗ್ಗೆ ಜಾಗ್ರತೆ ಇರಲಿ. ಆಮೇಲೆ ವಿಶೇಷವಾಗಿ ನಾಳೆ ನೀವು ಮಾಡಬೇಕಾದಂತಹ ಒಂದು ಚಿಕ್ಕದು ಬೆರಳು ಮಡಚಿ ಒಂದು ಚಿಕ್ಕ ಮುದ್ರೆ, ಒಂದು ರಹಸ್ಯ ಮಂತ್ರ ಹೇಳ್ಕೊಡ್ತೀನಿ. ಆಷಾಢ ಶುಕ್ರವಾರದ ದಿನ ಬಂಗಾರದ ಮಳೆಯನ್ನ ಸುರಿಸುವಂತಹ ಕ್ರಮ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಅದರ ಜೊತೆಗೆ ಮೇಲ್ನೋಟಕ್ಕೆ ಸರಳ ಸುಲಭ ಅನಿಸಿದ್ರು ಕೂಡ ಜೀವನದಲ್ಲಿ ಪರಿವರ್ತನೆ ತರಬಲ್ಲಂತ ಇಂಥ ರೆಮಿಡಿಯನ್ನ ಮಾಡದೇ ಇರೋದು ಕೂಡ ಬೇಡ. ನೋಡಿ, ನಾಳೆ ಕೆಲವೊಂದು ವಸ್ತುವನ್ನ ನಾವು ಯಾರಿಂದಲೂ ಪಡೆಯಬಾರದು, ಮನೆಗೆ ತರಲೂಬಾರದು, ಅವಾಯ್ಡ್ ಮಾಡಿ. ನಾಳೆ ಆಷಾಢ ಶುಕ್ರವಾರ ಇದೆ, ಯಾವ ವಸ್ತುಗಳನ್ನ ನಾವು ಮನೆಗೆ ತರಬಾರ್ದು ನಾಳೆ ಅಂತಂದ್ರೆ ಹರಿತವಾದಂತಹ ವಸ್ತುಗಳು, ಚಾಕು, ಚೂರಿ, ಕತ್ತರಿ, ಹರಿತವಾದ ವಸ್ತುಗಳು. ಅದೇ ರೀತಿ ಅಡುಗೆ ಮನೆಗೆ ಬಳಸುವಂತಹ ಪ್ಲಾಸ್ಟಿಕ್ ಡಬ್ಬಗಳು, ಐಟಮ್ಗಳು, ಪ್ಲಾಸ್ಟಿಕ್ ಅನ್ನು ಕೂಡ ಅವಾಯ್ಡ್ ಮಾಡಿ ನಾಳೆ. ಅದೇ ರೀತಿ ಉಪ್ಪಿನಕಾಯಿ ತರಬೇಡಿ ನಾಳೆ, ಹುಳಿ ಶನಿಗೆ ಸಂಬಂಧಿಸಿದ್ದು, ಮತ್ತು ಕಬ್ಬಿಣದ ವಸ್ತುಗಳು, ಇಂಥ ವಸ್ತುಗಳನ್ನ ನಾಳೆ ತರೋದ್ರಿಂದ ಅವಾಯ್ಡ್ ಮಾಡಿ. ಕೆಲವೊಂದು ವಸ್ತುಗಳನ್ನ ಮನೆಯಿಂದ ಹೊರಗಡೆ ಕೊಡಬಾರ್ದು, ಕೆಲವೊಂದು ವಸ್ತುಗಳನ್ನ ತರಬಾರ್ದು. ಇನ್ನ ನಾಳೆ ಆಷಾಢ ಶುಕ್ರವಾರ ಇದೆ.
ಲಕ್ಷ್ಮೀ ಪೂಜೆಯ ನಂತರ ಅಥವಾ ನಿಮಗೆ ಯಾವ ಸಮಯದಲ್ಲಾದರೂ ಸರಿ, ಒಂದು ಮುದ್ರೆ ಹೇಳ್ಕೊಡ್ತೀನಿ, ಒಂದು ರಹಸ್ಯ ಮಂತ್ರ ಹೇಳ್ಕೊಡ್ತೀನಿ. ನೋಡಿ, ಕುಬೇರ ಮುದ್ರೆ ಅಂತ ಹೇಳ್ತಾರೆ, ಹೆಸರಲ್ಲೇ ಕುಬೇರ ಇದೆ. ಏನಪ್ಪ ಮಾಡಬೇಕು ಅಂತಂದ್ರೆ, ನಿಮಗೆ ಆರೋಗ್ಯ ಬೇಕು ಅಂತಂದ್ರೆ ಈ ಎರಡು ಬೆರಳನ್ನ ಮಡಚಿ ಈ ಮೂರು ಬೆರಳನ್ನ ಈ ರೀತಿ ಮಾಡಿಕೊಂಡು ಎರಡು ಕೈಯಲ್ಲೂ ಕೂಡ ಈ ರೀತಿ ನೋಡಿ, ಈ ಎರಡು ಬೆರಳಿರುತ್ತಲ್ಲ ಒಳಗಡೆ ಮಡಚ್ಕೋಬೇಕು. ಈ ರೀತಿ ಮಡಚಿ ಈ ಮೂರು ಬೆರಳನ್ನ ತಾಗಿಸ್ಬೇಕು. ನೋಡಿ, ಎರಡು ಬೆರಳನ್ನ ಮಡಚಿದೆ, ಮೂರು ಬೆರಳನ್ನ ತಾಗಿಸಿದೆ. ಈ ರೀತಿಯಾಗಿ ಪದ್ಮಾಸನದಲ್ಲಿ ಕೂತ್ಕೊಂಡು ಆರಾಮಾಗಿ ಮನಸ್ಸಲ್ಲಿ ಧಮ್ ಧಮ್ ಧಮ್, ಇದು ಕುಬೇರ ಮೂಲ ಮಂತ್ರ, ಬೀಜ ಮಂತ್ರ ಧಮ್ ಅಂತ. ಅದನ್ನ ನೀವು ಒಂದು 5 ನಿಮಿಷ 10 ನಿಮಿಷ ಹೇಳ್ಕೊಂತಾ ಬಂದ್ರೆ, ಈ ನಾಳೆ ಶುಕ್ರವಾರದಿಂದನೇ ಶುರು ಮಾಡಿ. ಯಾವಾಗ ಸಮಯ ಆಗತ್ತೆ ಆವಾಗ, ಬೆಳಗ್ಗೆ ಮಾಡ್ಬೋದು, ಸಂಜೆ ಮಾಡ್ಬೋದು. ಆರೋಗ್ಯ ವೃದ್ಧಿಸುತ್ತೆ, ಸ್ಥಿರವಾಗಿರುತ್ತೆ. ನಿಮ್ಮ ಮೆಡಿಕಲ್ ಟ್ರೀಟ್ಮೆಂಟ್ ಏನಿರುತ್ತೆ ಅದನ್ನ ತಗೋತಾ ಇರಿ. ಯಾವ್ದಾದ್ರೂ ಕಾಯಿಲೆ ಇದ್ರೆ ನಿಲ್ಸೋದು ಬೇಡ, ಅದ್ರ ಜೊತೆಗೆ ಇದನ್ನ ಮಾಡ್ಕೊಳ್ಳಿ. ನಮಗೆ ಗುರುಗಳೇ ಹಣ ಬೇಕು, ತಕ್ಷಣದ ಹಣದ ಅವಶ್ಯಕತೆ ಇದೆ ನಮಗೆ. ಆಷಾಢ ಶುಕ್ರವಾರದಿಂದನೇ ನಾವು ಇದನ್ನ ಶುರು ಮಾಡ್ತೀವಿ, ಅಥವಾ ಈ ವಿಡಿಯೋನ ಯಾವಾಗ ನೋಡ್ತೀವಿ ಅವತ್ತಿಂದನೇ ಶುರು ಮಾಡ್ತೀವಿ. ನಾವು ಕೂಡ ಕುಬೇರ ಮುದ್ರೆ ಮಾಡ್ತೀವಿ, ನಮಗೂ ಕೂಡ ಹಣ ಬೇಕು, ನಾವು ಸಾಲ ಮಾಡ್ಕೊಂಡಿದ್ದೀವಿ, ಸಾಲ ತೀರಿಸ್ತೀವಿ, ತಕ್ಷಣ ಹಣದ ಅವಶ್ಯಕತೆ. ಹೀಗೆ ಆರ್ಥಿಕವಾಗಿ ನಾವು ಮಾಡಬೇಕು, ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ರೆಡಿ ಇದ್ದೀವಿ, ಅದ್ರ ಜೊತೆಗೆ ಏನಾದರೂ ರೆಮಿಡಿ ಬೇಕು ಅನ್ನೋಂಥವ್ರಿಗೆ ಈ ಕುಬೇರ ಮುದ್ರೆಯನ್ನ ನಾನು ಹೇಳ್ಕೊಡ್ತೀನಿ ಆಷಾಢ ಶುಕ್ರವಾರದ ಶುಭ ಸಂದರ್ಭದಲ್ಲಿ. ಹಣ ಬೇಕು ಅನ್ನುವಂಥವ್ರು ಏನ್ ಮಾಡ್ಬೇಕು ಅಂತಂದ್ರೆ, ಈಗ ಆರೋಗ್ಯ ಬೇಕು ಅನ್ನೋಂಥವ್ರು ಮಡಚಿದ್ರು, ಬೆರಳು ಮಡಚಿ ಮಾಡ್ತಾರೆ. ಹಣ ಬೇಕು ಎನ್ನುವಂಥವರು ಈ ಶುಕ್ರ ಪರ್ವತ ಏನಿದೆಯಲ್ಲ, ಈ ಶುಕ್ರ ಪರ್ವತಕ್ಕೆ ಕಿರು ಬೆರಳು ಮತ್ತು ಉಂಗುರು ಬೆರಳನ್ನ ತಾಗಿಸಿ ಹಿಡ್ಕೋಬೇಕು. ಆರೋಗ್ಯ ಬೇಕು ಅನ್ನೋರು ಇದನ್ನ ಮಡಚಬೇಕು. ಹಣ ಬೇಕು ಅನ್ನೋರು ಪರ್ಟಿಕ್ಯುಲರ್ ಆಗಿ ಶುಕ್ರ ಪರ್ವತಕ್ಕೆ ಎರಡು ಬೆರಳನ್ನ ತಾಗಿಸಿ ಈ ರೀತಿ ಮುದ್ರೆ ಹಾಕಬೇಕು. ನೋಡಿ, ಈ ರೀತಿ ಮುದ್ರೆ ಹಾಕಿ ಪದ್ಮಾಸನದಲ್ಲಿ ಕೂತ್ಕೊಂಡು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಶಾಂತ ಸಮಾಧಾನವಾದ ಮನಸ್ಸಿನಿಂದ ಮನಸ್ಸಿನಲ್ಲಿಯೇ ಒಂದು 5 ನಿಮಿಷ 2 ನಿಮಿಷ ನಿಮಗೆ ಎಷ್ಟಾಗತ್ತೆ ಅಷ್ಟು ಧಮ್ ಧಮ್ ಬಾಯ್ ಬಿಟ್ಟು ಹೇಳಬಾರ್ದು, ಮನಸ್ಸಲ್ಲಿ ಆ ವೈಬ್ರೇಷನ್ ಒಳಗಡೆ ಕ್ರಿಯೇಟ್ ಆಗಬೇಕು. ಧಮ್ ಧಮ್ ಈ ರೀತಿ ಮನಸ್ಸಲ್ಲಿ ಅನ್ಕೊಂಡಾಗ ಪೂರ್ತಿಯಾಗಿ ಮೈಯಲ್ಲಿ ಒಂದು ಮಿಂಚಿನ ಸಂಚಾರ ಆಗುತ್ತೆ, ವೈಬ್ರೇಷನ್ ಆಗುತ್ತೆ. ಧಮ್ ಧಮ್ ಇದನ್ನ ಅಟ್ಲೀಸ್ಟ್ ಒಂದು ವಾರನ ಮಾಡಿ ನೋಡಿ, 10 ದಿವಸ ಮಾಡಿ ನೋಡಿ. ಹೊಸ ಹಣ ಬರಲಿಲ್ಲ ಅಂದ್ರೆ ಕೇಳಿ, ಸಾಲ ತೀರ್ತಾ ಹೋಗುತ್ತೆ. ಇದನ್ನ ನೀವು ಗಮನಿಸ್ತೀರಾ? ಕೊಟ್ಟ ಹಣ ಏನಾದರೂ ವಾಪಸ್ ಬರಬೇಕು ಅಂದ್ರೆ ವಾಪಸ್ ಬರುವ ವ್ಯವಸ್ಥೆ ಆಗತ್ತೆ ಕೊಟ್ಟ ಹಣ.
ಆಮೇಲೆ ನೀವು ಯಾರಿಗಾದ್ರೂ ಹಣವನ್ನ ರೀಪೇ ಮಾಡಬೇಕು ಅಂದ್ರೆ ಬೇಗ ಅವರಿಗೆ ಹಣವನ್ನು ವಾಪಸ್ ಕೊಡ್ತೀರಾ. ಒಟ್ಟಲ್ಲಿ ಆರ್ಥಿಕವಾಗಿ ನಿಮಗೆ ಸಹಾಯ ಆಗುತ್ತೆ. ಹಣ ಬೇಕು ಅಂತಂದ್ರೆ ನೋಡಿ ಈ ರೀತಿಯಾಗಿ ನಾಳೆ ಆಷಾಢ ಶುಕ್ರವಾರ ಇದೆ. ಇಲ್ಲ ಗುರುಗಳೇ, ನಾವು ಶುಕ್ರವಾರಕ್ಕೊಂದ್ಸಲ ಮಾಡ್ತೀವಿ ಕುಬೇರ ಮುದ್ರೆ ಹಣಕ್ಕಾಗಿ ಅಂದ್ರೆ ಹಂಗೂ ಮಾಡಬಹುದು. ಶುಕ್ರವಾರ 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 ಮಾಡ್ಕೊಂಡು ಹೋಗ್ಬೋದು. ಅಥವಾ ತೀರಾ ನಮಗೆ ಹಣದ ಅಗತ್ಯತೆ ಜಾಸ್ತಿ ಇದೆ ಅಂತಂದ್ರೆ ನೀವು ಪ್ರತಿದಿನ ಕೂಡ ಒಂದು 5 ನಿಮಿಷ, ಬೆಳಗ್ಗೆ ಒಂದು 5 ನಿಮಿಷ, ಅಥವಾ ಬೆಳಗ್ಗೆ ಸಮಯನೇ ಸಿಗ್ಲಿಲ್ಲ ಅಂದ್ರೆ ಸಾಯಂಕಾಲ 5 ನಿಮಿಷ. ಇದರಿಂದ ಆರೋಗ್ಯ ವೃದ್ಧಿ, ಹಣನೂ ಬರುತ್ತೆ. 2 in 1 ಎರಡು. ಹೇಗೆ ನೋಡಿ, ಈ ರೀತಿ ಶುಕ್ರ ಪರ್ವತ ಇರುತ್ತೆ. ಶುಕ್ರ ಪರ್ವತಕ್ಕೆ 2 ಬೆರಳನ್ನ ಟಚ್ ಮಾಡಬೇಕು. ಟಚ್ ಮಾಡಿ 3 ಬೆರಳನ್ನ ಈ ರೀತಿ ಹಿಡಿದು ಈ ರೀತಿಯಾದಂತಹ ಮುದ್ರೆಯನ್ನ ಹಾಕಿ ನೋಡಿ, ಇಲ್ಲೂ ತೋರಿಸ್ತೀನಿ. ಶುಕ್ರ ಪರ್ವತಕ್ಕೆ ಟಚ್ ಮಾಡದೆ ಈ ರೀತಿ ಬೆರಳನ್ನ ಹಿಡಿದು ಆರಾಮಾಗಿ ಸಮಾಧಾನವಾಗಿ ಕೂತ್ಕೊಂಡು ಮನಸ್ಸಲ್ಲಿ ಧಮ್ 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 ಅನ್ನುವ ಕುಬೇರ ಮಂತ್ರವನ್ನು ಮನಸ್ಸಲ್ಲಿ ಪಠಣೆ ಮಾಡ್ತಾ ಇರಬೇಕು. ಈ ರೀತಿಯಾಗಿ ಮಾಡಿ. ಇನ್ನೂ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ನೀವು ಲಕ್ಷ್ಮೀ ಶ್ರೀಚಕ್ರ ಯಂತ್ರದ ಮುಂದೆ ಕೂತ್ಕೊಂಡೇನಾದ್ರೂ ಈ ಮುದ್ರೆಯನ್ನ ಹಾಕಿ ಕುಬೇರ ಮುದ್ರೆಯನ್ನ ಮಾಡ್ತಾ ಧಮ್ ಎನ್ನುವ ಮಂತ್ರವನ್ನ ಪಠಣೆ ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ಸಾಕ್ಷಾತ್ ಸುವರ್ಣ ವೃಷ್ಟಿ, ಬಂಗಾರದ ಮಳೆಯೇ ಆಗುತ್ತೆ. ಅಂತಹ ಚಮತ್ಕಾರಿ ರೀತಿಯಲ್ಲಿ ಕನೆಕ್ಟ್ ಆಗುತ್ತೆ ಈ ಒಂದು ಕುಬೇರ ಮುದ್ರೆ ಹಾಗೂ ಲಕ್ಷ್ಮೀ ಶ್ರೀಚಕ್ರದ ಜೊತೆಗೆ ಅವಿನಾಭಾವ ಸಂಬಂಧ ಇದೆ. ಇದನ್ನ ಮನೆಗೆ ತರಿಸ್ಕೊಳ್ಬೇಕಂದ್ರೆ ದಯಮಾಡಿ ಇನ್ನೊಂದು ಸಲ ನಂಬರನ್ನ ತೋರಿಸ್ತೀನಿ, ಈಗಲೇ ಬುಕ್ ಮಾಡ್ಕೊಳ್ಳಿ. ಈ ನಂಬರಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಸಿಗುತ್ತೆ. ಜೀವನದಲ್ಲಿ ಸಕಲ ಸೌಭಾಗ್ಯ, ನಿಮಗೇನಾದ್ರೂ ಹಣಕಾಸಿನ ತೊಂದರೆ, ಆರೋಗ್ಯ ತೊಂದರೆ, ಕಷ್ಟ ನಷ್ಟ, ದಾಂಪತ್ಯದಲ್ಲಿ ಕಲಹ, ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಚಿಂತೆ, ಶತ್ರು ಕಾಟ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ವಾ, ಸೈಟು ಮನೆ ವಾಹನ ಕೊಳ್ಳಕ್ಕಾಗ್ತಾ ಇಲ್ವಾ, ಕೆಲಸಗಳು ಸಿಗ್ತಾ ಇಲ್ವಾ, ವ್ಯಾಪಾರ ಡೌನ್ ಆಗಿದೆಯಾ, ಏನೇ ಇರಲಿ ಮನೆಯಲ್ಲೂ ಇಡಬಹುದು, ವ್ಯಾಪಾರದ ಸ್ಥಳದಲ್ಲೂ ಇಡಬಹುದು. ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸೋದಕ್ಕೆ ಈ ಅಧಿಕೃತ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಮ್ಮ ತಂಡ ಇದನ್ನ ನಿಮ್ಮ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಮಾಡುತ್ತೆ. ವೀಕ್ಷಕರೇ, ಈ ಒಂದು ಮಾಹಿತಿಯೊಂದಿಗೆ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಇದನ್ನ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ನಿಮ್ಮ ಆರೋಗ್ಯದ ಕಾಳಜಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನೆಲ್ ಅನ್ನು ಆರಂಭ ಮಾಡಿದ್ದಾರೆ. ಅದರ ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ರೀತಿಯ ಅಜಿನೋಮೋಟೋ ಆಗಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಬಳಸೋದಿಲ್ಲ. ಆರೋಗ್ಯಕ್ಕೆ ರುಚಿಕರ ಹಿತಕರ ಅಡಿಗೆಗಳನ್ನು ಮಾಡ್ತಾರೆ. ಗುರುಗಳೇ, ಎಲ್ಲಿದೆ ಚಾನಲ್ ನೋಡೇ ಇಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಲ್ಯಾಂಡಿಂಗ್ ಪೇಜ್, ಹೋಮ್ ಪೇಜ್ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಸಿಗುತ್ತೆ. ಅದನ್ನು ಒತ್ತಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಡಿಗೆಗಳನ್ನ ನೋಡಿ, ನೀವು ಟ್ರೈ ಮಾಡಿ, ನಿಮಗೆ ಇಷ್ಟ ಆದ್ರೆ ಎಲ್ಲರೊಂದಿಗೂ ಶೇರ್ ಮಾಡಿ, ಪ್ರಸಾರ ಪ್ರಚಾರ ಮಾಡಿಸಿ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಆತ್ಮಬಲ ತುಂಬಾ ದೊಡ್ಡದು. ಕಷ್ಟ ಸೋಲ್ಬೇಕೇ ಹೊರತಾಗಿ ನಾವಲ್ಲ, ಮನುಷ್ಯರು ಸೋಲ್ಬಾರ್ದು, ಕಷ್ಟ ಸೋಲ್ಬೇಕು. ಹೇಳಿ ಎದ್ದೇಳಿ ವೀಕ್ಷಕರೇ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ.
ಗೆಲುವು ನಿಮ್ಮದೇ. 1 ರೂಪಾಯಿ ಕೂಡ ಯಾರಿಗೆ ಕೊಡೋದು ಬೇಡ, 1 ರೂಪಾಯಿ ಕೂಡ ನಾವು ಖರ್ಚು ಮಾಡೋದು ಬೇಡ. ಮನೆಯಲ್ಲೇ ಇರುವಂತಹ ಸರಳ ಸುಲಭ ವಸ್ತುಗಳನ್ನು, ಅದು ಅಡುಗೆ ಮನೆಯಲ್ಲಿ ಇರುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ರೆಮಿಡಿಗಳನ್ನ ಹೇಳ್ಕೊಡ್ತೀನಿ ಸಿಂಪಲ್ ಆಗಿ. ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಕರಗಿಸುವ ಉಪಾಯಗಳು ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿದಿನ 7:30ಕ್ಕೆ ಹೇಳ್ಕೊಡ್ತೀನಿ. ಈಗಲೇ ವಿಡಿಯೋಗೆ ಲೈಕ್ ಕೊಟ್ಟು ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ಲರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ ವೀಕ್ಷಕರೇ.